ನೀವು ಮಾಡಬೇಕು. ನಿಜಗುಣರು ಬಹಳ ಕಿಮ್ಮತ್ತಿಂದ ಒಂದೆರಡು ಸಾಲು ಬರೀತಾರ, ಅವ್ರು ಬಹಳ ಬರ್ದಾರ. ನಾ ನಿಮ್ಗೆ ಹೇಳೋದು ಎರಡೇ ಸಾಲು. ಕರುಣ ರಸದ ಕೋಡಿ ಹರಿವ ವರಪುಣ್ಯಮಯ ಶರೀರದ, ನಿಧಾನ ಹೇಳಿ, ಕರುಣ ರಸದ ಕೋಡಿ ಹರಿವ ವರಪುಣ್ಯಮಯ ಶರೀರದ ಗುರುವಿರಲೆನ್ನ ಮಾನಸದೋಳ್, ನಿರಾಭಾರಿ ಗುರುವಿರಲೆನ್ನ ಮಾನಸದೋಳ್. ಅಲ್ಲ, ಹ್ಯಾಗಿರ್ಬೇಕು ಗುರು ಅಂತಂದ್ರ ಆತ ಕರುಣೆಯ ರಸವನ್ನ ಕೋಡಿ ಹರಿಬಿಟ್ಟಂಗೆ ಹರಿಬಿಟ್ಟಿರ್ಬೇಕು. ಆತನಲ್ಲಿ ಕಾರುಣ್ಯ ಹೇಗಿರ್ಬೇಕು ಅಂತಂದ್ರ ಕರುಣೆಯ ರಸ ಧಾರಿಯಾಗಿ ಹರಿತಿರ್ಬೇಕು. ಕರುಣ ರಸದ ಕೋಡಿ ಹರಿವ ವರಪುಣ್ಯಮಯ ಶರೀರದ, ಆ ಶರೀರ ಪುಣ್ಯಮಯ ಶರೀರವಾಗಿರ್ಬೇಕು, ಪಾಪಮಯ ಶರೀರವಾಗಿರಬಾರ್ದು. ಅಂದ್ರೆ ಅದು ಜೀವನದೊಳಗ ಒಂದೂ ಪಾಪ ಕಾರ್ಯವನ್ನ ಮಾಡಿರಬಾರ್ದು, ಅದು ಪುಣ್ಯಮಯ ಶರೀರ. ಕರುಣೆ ಸಾಗರದಂಗಿರ್ಬೇಕು, ಶರೀರ ಪುಣ್ಯವನ್ನೇ ಮಾಡ್ತಿರ್ಬೇಕು, ನಿರಾಭಾರಿಯಾಗಿರ್ಬೇಕು. ಏನ ಆಶ್ಚರ್ಯ, ಆತ ನಿರಾಭಾರಿಯಾಗಿರ್ಬೇಕು. ನಿರಾಭಾರಿ ಅಂದ್ರೆ ಏನು? ಹಾಕ್ಕೊಂಡಿದ್ದನ್ನು ನೋಡಿ ಸಂತೋಷ ಪಡವ, ಹಾಕೊಂಡು ಸಂತೋಷ ಪಡವಲ್ಲ. ತಿಳಿತಲ್ಲ? ಹಾಕಿಕೊಂಡಿದ್ದನ್ನ ನೋಡಿ ಸಂತೋಷ ಪಡವ, ಹಾಕಿಕೊಂಡು ಸಂತೋಷ ಪಡವಲ್ಲ. ಹಾಕಿಕೊಂಡು ಸಂತೋಷ ಪಡವನಿಗೆ ನಿರಾಭಾರಿ ಗುರು ಅನ್ನೋದಿಲ್ಲ. ಇದು ಧರ್ಮ ಸಿದ್ಧಾಂತ. ಹೀಗಿರ್ಬೇಕು. ಅಂತಹ ನಿರಾಭಾರಿ ಗುರು ನನ್ನ ಮನಸ್ಸಿನೊಳಗೆ ಸದಾಕಾಲ ಇರಲಿ, ನನ್ನ ಜೀವನಕ್ಕಾತ ಮಾರ್ಗದರ್ಶಕನಾಗಿರ್ಲಿ ಅನ್ನುವಂತಹದ್ದು ನಿಜಗುಣರ ಅಭಿಪ್ರಾಯ. ಅಂತಹ ನಿರಾಭಾರಿ ಗುರುವಿನ ಮಾತನ್ನ ಯಾವ ಕಾಲಕ್ಕೂ ಮೀರಬಾರ್ದು, ಮೀರಬಾರ್ದು. ಗೋವಿಂದ ಭಟ್ರ ಕಡೆಗೆ 20-25 ಹುಡುಗರು ಇದ್ದು ಆಗ್ಲೇ ಶಿಷ್ಯರಾಗಿ ಸೇರ್ಕೊಂಡಿದ್ರು. ಹೊಸದಾಗಿ ಒಬ್ಬ ಸೇರ್ಕೊಂಡ, ಶರೀಫ ಸೇರ್ಕೊಂಡ. ಅವತ್ತ ಸೇರ್ಕೊಂಡಿದ್ದ, ಅವ್ರು ಎಲ್ಲಿಗೋ ಹೊರಟಿದ್ರು. ಎಲ್ಲಾ ಶಿಷ್ಯರನ್ನ ಕರ್ಕೊಂಡು ಹೊರಟರು, ಎಲ್ಲೋ ಯಾತ್ರೆಗೆ ಹೊರಟರು. ಹೊರಟಿರುವಂತಹ ಸಂದರ್ಭದೊಳಗ ಇವನು ಹಿಂದಿಂದ ಹಿಂದಿಂದ ಹೊರಟ. ಆ 20-25 ಮಂದಿ ಶಿಷ್ಯರ ಹಿಂದೆ ಹೊರಟ. ಯಾಕಂದ್ರೆ ಹೊಸದಾಗಿ ಬಂದಾವ, ಸ್ವಲ್ಪ ಸಂಕೋಚ ಇರ್ತದೆ, ಹೆಂಗೋ ಏನೋ, ಹಿಂದೆ ಹೊರಟಿದ್ದ. ಅಲ್ಲೊಂದು ಬೇಲಿ ಬಂತು, ಮುಳ್ಳಿನ ಬೇಲಿ. ಆ ಬೇಲಿಯನ್ನ ದಾಟಬೇಕಾಗಿತ್ತು. ಗುರುಗಳ ಪಾದದೊಳಗೆ ಮಾತ್ರ ಪಾದುಕೆಗಳಿದ್ದು, ಉಳಿದವ್ರು ಯಾರ ಪಾದದಲ್ಲಿ ಪಾದುಕೆಗಳು ಇರಲೇ ಇಲ್ಲ. ಯಾಕಂದ್ರೆ ಗುರುಗಳು ಎದುರಿಗೆ ಅವನ್ನ ಹಾಕಿಕೊಳ್ಳಬಾರ್ದು ಅಂತ. ಈಗಿನವರು ಹಾಕಿಕೊಂಡು ಮ್ಯಾಲೆ ಕುರ್ಚದ ಮೇಲೆ ಕೂತ್ಕೊಂಡು ಕಾಲ ಆ ಕಡೆ ಹಿಂಗಳಗಡಿಸ್ಕೊತ ಕುಂತಿರ್ತಾರೆ. ನೋಡಿರ್ಬೇಕು ನೀವು ಕೆಲವು ಮಂದಿ ಸಭಾದಾಗ. ಎಷ್ಟು ಎತ್ತರಕ್ಕೆ ಬೆಳೆದ್ರೆ ಏನ್ ಮಾಡ್ತೀರ? ಅವ್ರ ಜೀವನಕ್ಕೆ ಬೆಂಕಿ ಹಚ್ಚ್ರಿ, ಅವ್ರ ಅಧಿಕಾರಕ್ಕೆ ಬೆಂಕಿ ಹಚ್ಚ್ರಿ, ಸ್ಥಾನಮಾನಕ್ಕೆ ಗೌರವ ಕೊಡದೇ ಇರುವಂತವ್ರಿಗೆ. ನಾ ಈ ಮಾತನ್ನ ಯಾಕೆ ಹೇಳಕತ್ತೀನಿ ಅಂತಂದ್ರ, ಸಂಸ್ಕೃತಿಯನ್ನ ಉಳಿಸ್ಬೇಕಾಗಿರ್ತಕ್ಕಂಥವ್ರು ಸಂಸ್ಕೃತಿಯನ್ನ ಸಭಾದಾಗ ಅಳಿಸ್ಕೊತ ಕುಂದಿರ್ತಾರಪ್ಪ ಅಂತಂದ್ರ ಆ ಸ್ಥಾನಕ್ಕೆ ಏನು ಮಹತ್ವದ? ಏನು ಮಹತ್ವ ಇಲ್ಲ. ಅಂತವ್ರ ಮಗ್ಗಲ್ ನಾವು ನಕ್ಕೊಂತ ಕುಂದ್ರಾಕತ್ತೀವಿ, ನಮ್ಮಂತ ಮಾನಿಗೇಡಿಗಳು ಯಾರು?
ನಾ ಹೇಳ್ತಾ ಇರೋದು ವ್ಯವಸ್ಥೆ, ನಾ ಹೇಳ್ತಾ ಇರೋದು ವ್ಯವಸ್ಥೆ. ಹಿಂಗೆ ನಡೆದದ ಹಂಗೆ ವ್ಯವಸ್ಥೆ. ಆಶ್ಚರ್ಯ ಅಂತಂದ್ರೆ ಎಲ್ಲರೂ ಬರಿಗಾಲಿಲ್ಲಿದ್ರು, ಗೋವಿಂದ ಭಟ್ರು ಮಾತ್ರ ಕಟ್ಟಿಗೆಯ ಪಾದುಕೆಗಳನ್ನ ಆವಿಗೆಗಳನ್ನ ಹಾಕಿದ್ರು. ಆ ಬೇಲಿಯನ್ನ ದಾಟಿಸೋದು ಹೇಗೆ ಹುಡುಗರ್ನಂತೇಳಿ ವಿಚಾರ ಮಾಡಿಕೊಂಡು ತಾವು ಏನ್ ಮಾಡಿದ್ರು ಅಂತಂದ್ರ ಒಂದು ಪಾದವನ್ನ ಒಂದು ಕಡೆಗೆ, ಇನ್ನೊಂದು ಪಾದವನ್ನ ಇನ್ನೊಂದು ಕಡೆಗೆ ಇಟ್ಟು ಆ ಆವಿಗೆಗಳನ್ನ ಅಲ್ಲೇ ಬಿಟ್ಟು ಹಿಂಗೆ ಜಿಗದ್ರು. ನೋಡಪ್ಪ, ಈಗ ನೀವೆಲ್ಲರೂ ಆ ಆವಿಗೆ ಮೇಲೆ ಪಾದ ಇಟ್ಟು ಬರ್ರಿ, ದಾಟಿ ಬಂದ್ಬಿಡ್ರಿ. 10-15 ವರ್ಷದಿಂದ ಸೇವಾ ಮಾಡ್ಕೊಂಡು ಅಧ್ಯಯನ ಮಾಡ್ಕೊಂಡಿರುವಂತ ಎಲ್ಲಾ ವಿದ್ಯಾರ್ಥಿಗಳು ಅಂತಾರ, ಅಪ್ಪ ಅವರ, ನಾವು ನಿಮ್ಮ ಪಾದುಕೆಗಳನ್ನ ತುಳಿಯೋದೇ ಸಾಧ್ಯನೇ ಇಲ್ಲ, ನಮಗಾಗೋದಿಲ್ಲ. ನಾವು ನಿಮ್ಮ ಪಾದದ ಮೇಲೆ ಪಾದವನ್ನಿಟ್ಟು ನಾವು ಬರಾಕ್ ಒಲ್ವಿ, ಇಲ್ಲೋ ಅದು ಏನಾಗೋದಿಲ್ಲ, ಬರ್ರಿ, ನಾನೇ ಹೇಳಾಕತ್ತೀನಲ್ಲ, ಬರ್ರಿ, ನೀವು ಇದನ್ನ ದಾಟಿದ್ರೆ ಸಾಕು, ಈ ಬೇಲಿಯನ್ನ ದಾಟಿದ್ರೆ ಸಾಕು, ನೀವು ಗುರಿ ಮುಟ್ಟಬೇಕಾಗೈತಿ, ಬರ್ರಿ. ನಾವು ಬರಲ್ಲ, ನಾವು ನಿಮ್ಮ ಪಾದುಕೆಗಳನ್ನ ತುಳಿಯಲ್ಲ. ಎಲ್ಲರೂ ಇವ ಹಿಂದೆ ನಿಂತಿದ್ದೆ ಹೆದರಿಕೊಂಡು ಅವತ್ತ ಸೇರ್ಕೊಂಡನ, ಏ ಬಾರೋ ಶರೀಫ, ಯಪ್ಪ ಬಂದೆ ಅಂದವ. ತಡನೇ ಇಲ್ಲ, ಬಾರೋ ಶರೀಫ್ ಅಂತ ಇಷ್ಟ ಅಂದ ಕೂಡ್ಲೇನೆ ಬಂದವನ ಆ ಕಡೆ ಕಾಲಿಟ್ಟವನ ಜಿಗದ ಬಿಟ್ಟ. ಯಾವಾಗ ಹುಡುಗ ಜಿಗಿತೋ ಗಟ್ಟಿಗೆ ತೆಕ್ಕಿ ಬಡ್ಕೊಂಡು ಗೋವಿಂದ ಭಟ್ರು ಹೇಳ್ತಾರ, ನೀ ಒಬ್ನಲ್ಲೇ ನನ್ನ ಶಿಷ್ಯ ಆಗಿ ಉಳಿಯಾವ, ಇವು ಎಷ್ಟು ವರ್ಷ ಇದ್ರೇನು ಹೋದ್ವಿ. ಅವರಿಗೆಲ್ಲ ಮೈ ಉರಿ. ಏನ್ರಿ ಗುರುಗಳ, ಇವತ್ತು ಬಂದಿರುವಂತಹ ಸಾಬ ನಿಮ್ಮ ಶಿಷ್ಯನಾಗ್ತಾನೇನು? 10-15 ವರ್ಷದಿಂದ ಸೇವೆಯನ್ನು ಮಾಡಿಕೊಂಡು ಪಾದುಕೆಗಳನ್ನು ತುಳಿಬಾರ್ದನ್ನುವಂತಹ ಪೂಜ್ಯ ಭಾವನೆ ಒಳಗೆ ಬದುಕವ್ರು ನಾವು ಶಿಷ್ಯರಲ್ವೇ? ಅವನೇ ಹೇಗೆ ಶಿಷ್ಯನಾಗ್ತಾನೆ? ನೀವೆಂತ ಗುರುಗಳು? ಗೌರವ ಕೊಟ್ಟವರು ಶಿಷ್ಯರಲ್ಲ, ಅದನ್ನು ತುಳಿದು ಹಾಕಿರ್ತಕ್ಕಂಥವನು ಮಾತ್ರ ಶಿಷ್ಯನೇ. ಹೀಗೆ ನೂರಾರು ತರದ ಪ್ರಶ್ನೆಗಳನ್ನು ಸುರಿದಾಗ ಎಲ್ಲದನ್ನು ಶಾಂತ ಚಿತ್ತರಾಗಿ ಆಲಿಸಿರುವಂತಹ ಗುರುಗಳು ಗೋವಿಂದ ಭಟ್ರು, ನೋಡಪ್ಪ, ನಿಮಗೂ ಮತ್ತು ಆತನಿಗೂ ಒಂದು ವ್ಯತ್ಯಾಸ. ಸೂಕ್ಷ್ಮ ಹೇಳ್ತಾರ, ಸ್ವಲ್ಪ ಸೂಕ್ಷ್ಮ. ಏನು ವ್ಯತ್ಯಾಸ? ಏನು ವ್ಯತ್ಯಾಸ ಅಂತಂದ್ರೆ, ನೀವು ಕಟ್ಟಿಗೆ ಆವಿಗೆಗಳನ್ನ ತುಳಿಲಿಲ್ಲ, ಹೌದಾ? ಪಾದುಕೆಗಳನ್ನ ತುಳಿಬಾರ್ದಂತ ನೀವು ಅನ್ಕೊಂಡ್ರಿ. ಆದ್ರೆ ಏನು ತುಳಿದ್ರಿ ಅಂತಂದ್ರೆ ನಾಲಿಗೆಯನ್ನ ತುಳಿದ್ರಿ. ನಾ ಹೇಳಿದ್ದನ್ನ ಮೀರಿದ್ರೆ ನಾಲಿಗೆ ತುಳಿದಂಗ. ನಾ ಹೇಳಿದ್ದನ್ನ ಮೀರ್ತೀರಿ ಅಂತಂದ್ರೆ ನನ್ನ ನಾಲಿಗೆಯನ್ನ ತುಳಿದಂಗ. ಅವ ನಾಲಿಗೆ ತುಳಿಬಾರ್ದಂತ ಹೇಳಿ ತಿಳ್ಕೊಂಡು ಆ ಕಟ್ಟಿಗೆ ಆವಿಗೆಯನ್ನ ತುಳಿದಾನ. ನಾಲಿಗೆ ತುಳಿಯಾವ ದೊಡ್ಡವನು, ಕಟ್ಟಿಗೆ ಆವಿಗೆ ತುಳಿಯಾವ ದೊಡ್ಡವನು? ಇಲ್ಲ ಯಪ್ಪ, ಕಟ್ಟಿಗೆ ಆವಿಗೆ ತುಳಿಬೇಕು, ನಾಲಿಗೆ ತುಳಿಬಾರ್ದು. ಮತ್ ಹಂಗಾಗಿ ನಾಲಿಗೆ ತುಳಿಬಾರ್ದು ಅಂತ ಹೇಳಿ ತಿಳ್ಕೊಂಡು ಅವ ಜಿಗದಾನ, ಹಂಗಾಗಿ ಅವನ ಶಿಷ್ಯ ಆಗ್ತಾನೆ. ಅಂದ್ರೆ ಆತ ಏನು ಹೇಳ್ತಾನೋ ಅದನ್ನ ಪಾಲಿಸೋದು ಶಿಷ್ಯನ ಕೆಲಸ ಆಗ್ಬೇಕು. ಅವ ಎತ್ತರಕ್ಕೆ ಹೋಗ್ತಾನೆ.
ಗುರು ಬಹಳ ದೊಡ್ಡವ. ಯಾರಿಗಿಂತ ದೊಡ್ಡವ? ನಾ ಆರಂಭಕ್ಕನ ಹೇಳಿದೆ, ದೇವರಿಗಿಂತ ದೊಡ್ಡವ, ದೇವರಿಗಿಂತ ಬಹಳ ಎತ್ತರ ಮಟ್ಟದವ, ನಮ್ಮನ್ನ ದೇವರನ್ನೇ ಮಾಡ್ತಕ್ಕಂಥವ ಗುರು. ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ಇಷ್ಟು ಹಗರ್ಕ ತಿಳಿಯಂಗಿಲ್ಲ ಅದು ನಿಮಗೆ. ಒಂದು ಪ್ರಶ್ನೆಗೆ ಉತ್ತರ ಹೇಳಲೇಬೇಕು ನೀವು. ಹಗಲಲ್ಲೇ ಪ್ರಶ್ನೆ ಕೇಳಿಲ್ಲ, ನಾ ಇವತ್ತು ಕೇಳ್ತೀನಿ. ತಾಯಿ ಹೆಚ್ಚೋ ತಂದೆ ಹೆಚ್ಚೋ? ತಾಯಂದ್ರು ಹೇಳಾಕತ್ತೀರಿ, ನೀವು ಹೇಳಾಕತ್ತೀರಿ ತಾಯಿ ಹೆಚ್ಚಂತೆ. ಎಷ್ಟು ದೊಡ್ಡಾಕಿರ್ಬೇಕಾಕಿ, ಹೆಂಗ್ ಹೆಚ್ಚು? ಅದು ನೀವು ಹೇಳ್ರಿ, ನಿಮಗೆ ಬಿಟ್ಟಿದ್ದು, ನಾನು ಹೇಳ್ತೀನಿ. ನೀವು ಹೇಳಿದ್ದು ಉತ್ತರ ಸರಿ ಇದೆ, ತಾಯಿ ಹೆಚ್ಚು. ಹೆಂಗೆ ಅಂದ್ರೆ, ನಾ ಗುರು ಹೆಚ್ಚೋ ದೇವ್ರ ಹೆಚ್ಚೋ ಅನ್ನೋ ಪ್ರಶ್ನೆ ಕೇಳೋಕ್ಕಿಂತ ಪೂರ್ವದಲ್ಲಿ ಇದನ್ನ ಕೇಳಿಬಿಟ್ಟಿನಿ, ಇದಕ್ಕೆ ಉತ್ತರ ಹೇಳಿಬಿಟ್ಟಿರಿ, ತಾಯಿ ಹೆಚ್ಚು. ಉದಾಹರಣೆ ಬೇಕಲ್ಲ, ಒಂದು ಗಂಡು ಹುಟ್ಟಿದೆ, ಅದಕ್ಕಾಗಲೇ ಒಂದು ವರ್ಷ, ಒಂದು ವರ್ಷದ ಮಗು ಅದು. ಅದು ಆಗಲೇ ಅಪ್ಪನ ಗುರುತಿಸಾಕತೈತಿ, ಅವನ ಗುರುತಿಸಾಕತೈತಿ, ಹೌದಾ? ಇವಾಗ ಹೊರಗೆ ಎಲ್ಲೋ ಅಡ್ಡಾಡಕ್ ಹೋಗಿದ್ದ, ಆ ಹೆಣ್ಮಗಳು ರೊಟ್ಟಿ ಮಾಡ್ಕೋತ ಕುಂತಾಳ, ಆ ಹುಡುಗ ಪಡಸಾಲೆ ಒಳಗ ಆಡಾಕತ್ತೈತಿ. ಪಡಸಾಲೆ ಒಳಗ, ಪಡಸಾಲೆ ಅಂದ್ರೆ ಗೊತ್ತಾಗುತ್ತಲ್ಲ, ವರಾಂಡ. ಮನ್ಯಾಗ ಒಂದ್ ದೊಡ್ಡದಿರ್ತೈತಲ್ಲ, ಯಾರು ಬಂದವ್ರು ಕುಂದ್ರಾಕ, ವಿಸಿಟಿಂಗ್ ಹಾಲ್. ಈಗ ತಿಳಿತು ಬಿಡ್ರಿ. ನಮ್ಮ ಯಾವ ಶಬ್ದಗಳು ನಿಮಗೆ ಗೊತ್ತಿಲ್ಲ, ಎಲ್ಲ ಹೋದವು ಶಿವಾಯ ನಮಃ. ಪಡಸಾಲೆ ಒಳಗ ಹುಡುಗನ ಹಾಕಿ ರೊಟ್ಟಿ ಮಾಡಾಕ್ ಕುಂತಾಳ, ದಬದಬ ದಬದಬ ಅಂತ ಬಡಿಯಾಕತ್ತಾಳ, ಓಣ್ಯಾಗ ಕೇಳುವಷ್ಟು ಸಪ್ಳ ಮಾಡಾಕತ್ತಾಳ. ಇವ ಹೊರಗಿನಿಂದ ಬಂದ. ಆ ಹುಡುಗ ಇವ ಬರುವಷ್ಟರೊಳಗೆ ಏನ್ ಮಾಡಿತ್ತ ಅಂತಂದ್ರೆ ಒಂದಾಕ್ ಮಾಡಿತ್ತು, ಎರಡಾಕ್ ಮಾಡಿತ್ತು. ಅದಕ್ಕೇನ್ ಗೊತ್ತಿ, ಇಲ್ಲಿ ಮಾಡಬಾರ್ದು, ನಾನು ಹೊರಗೆ ಹೋಗಿ ಮಾಡ್ಬೇಕು, ಅಲ್ಲಿ ಹೋಗಿ ಮಾಡ್ಬೇಕು ಅನ್ನೋದು ಏನು ಗೊತ್ತಿಲ್ರಿ ಅದಕ್ಕೆ. ಸಣ್ಣದ ವರ್ಷದೊಳಗಿಂದ ಒಂದಾಕ್ ಮಾಡೈತಿ, ಅಲ್ಲೇ ಎರಡಾಕ್ ಮಾಡೈತಿ, ಆ ಒಂದು ಎರಡು ಸೇರಿಸಿ ಒಂದು ಮಾಡೈತಿ. ಹೊಳ್ಳ್ಯಾಗ ಏನ್ ಮಾಡೈತಿ? ಆ ಒಂದು ಎರಡು ಮಾಡಿತ್ತಲ್ಲ, ಅದು ಎರಡು ಸೇರಿಸಿ ಒಂದು ಮಾಡೈತಿ. ಅದು ಇದನ್ನ ಹಚ್ಕೋಬಾರ್ದಂತ ಗೊತ್ತಿಲ್ಲ, ಅದಕ್ಕೆ ತಿಳುವಳಿಕಿಲ್ಲ. ಅದ್ರಾಗ ಹೊಳ್ಳಾಡಿ ಎಲ್ಲ ಮೈತುಂಬ ಹಚ್ಕೊಂತು, ಎಲ್ಲಿ ಬೇಕಲ್ಲೇ ಹತ್ತೈತಿ. ಇವ ಯಾವಾಗ ಒಳಗ ಬಂದ, ಆ ಕೂಸು ಗುರುತಿಸ್ತಿತ್ತಲ್ಲ ಅಪ್ಪ ಅಂತ ಹೇಳಿ ಅಂಬಿಗ್ಗಾಲಿಟ್ಕೊಂತ ಹೊಂಟಿತು ಅವನ ಕಡೆಗೆ. ಅದನ್ನೆಲ್ಲ ಹತ್ತಿದ್ದು ನೋಡಿ ಇಟ್ಕೊಂತಾನ ಅವ. ಅಂದ ಶಬ್ದ ಹೇಳ್ತೀನಿ ನಿಮಗೆ, ಏ ಕಬರಿಗೇಡಿ, ಏನ್ ಮಾಡಾಕತ್ತಿದಿ ಅಂದವ. ಅದು ಇವನ್ ಕಡೆಗೆ ಬರಾಕತೈತಿ, ಹಿಂಗ್ ಬರಾಕತೈತಿ, ಅಪ್ಪ ಬಂದಾನಂತ ಹೇಳಿ. ನಾ ನಿಮ್ಮನ್ನ ಕೇಳ್ತೀನಿ, ಹೊರಗೆ ಗನ ಗನ ತಿರುಗಿ ಬಂದವ ಕಬರಿಗೇಡು, ಒಳಗ ರೊಟ್ಟಿ ಮಾಡ್ಕೋತ ಕುಂತಾಕಿ ಕಬರಿಗೇಡು? ನಿಮಗ್ ಗೊತ್ತಾತು ಉತ್ತರ. ಯಾಕ ಬಹಳ ಸಿಟ್ಟಿಗೆದ್ದಾರೆ ಯಜಮಾನ್ರ ಅಂತ ಹೇಳಿ ಏನ್ ರೊಟ್ಟಿ ಮಾಡಕ್ ಹತ್ತಿದ್ಲ ಅಲ್ಲೇ ಬಿಟ್ಟು ಎದ್ದು ಓಡಿ ಬರ್ತಾಳೆ ಹಿಟ್ಟಗೈಲೆ. ಏನು ಯಾಕೆ ಸಿಟ್ಟು ಮಾಡ್ತಾ ಇದ್ದೀರಿ ನೋಡದನ?
ಬಿಟ್ಲ ಅವನ. ಅವನು ಬಿಟ್ಲು. ಅಯ್ಯೋ ನನ್ನ ಬಂಗಾರ ಅಂದ್ಲ ಅದಕ್ಕೆ. ಬಂಗಾರದ ಬಣ್ಣದ ಮೈತುಂಬ ಹಚ್ಕೊಂಡಿತ್ತಲ್ಲ, ಬಂಗಾರದ ಬಣ್ಣನ ಮೈತುಂಬ ಹಚ್ಕೊಂಡೈತಿ. ಆ ಅಯ್ಯೋ ನನ್ನ ಬಂಗಾರ ಅಂತ ರಟ್ಟೆ ಕೈ ಹಾಕಿದಕ್ಕೆ ಹಿಂಗೆ ಎತ್ಕೊಂಡು ಸೀದಾ ಎಲ್ಲಿ ಹೋಯ್ತು? ಬಚ್ಚಲಕ್ಕ ಬಾತ್ರೂಮಿಗೆ ತಗೊಂಡು ಹೋದ್ಲು. ಅದ್ರ ಕುಂದ್ರಿಸಿಲ್ಲಲ್ಲಿ ನಳ ಬಿಟ್ಲು. ಎರಡು ಬಿಸಿ ನೀರಿಂದು ತಣ್ಣೀರಿಂದು ನಳ ಬಿಟ್ಲು. ಯಾಕಂತಂದ್ರೆ ಬಿಸಿನೂ ಆಗ್ಬಾರ್ದು ತಣ್ಣಗೂ ಆಗ್ಬಾರ್ದು ಅನ್ನೋದಕ್ಕೆ ಎರಡೂ ಬಿಟ್ಲು. ದೊಡ್ಡದೊಂದು ಬಕೆಟ್ ತುಂಬಿಸಿದ್ಲು. ಉಗುರು ಬೆಚ್ಚಗ ನೀರ್ ಹಾಕಿ ಸುರುಳಾಕ್ ಹತ್ತಿದ್ಲು. ಒಳ್ಳೆ ಖುಷಿ ಪಡಾಕ್ ಹತ್ತದು, ಆನಂದ ಆಗಕ್ ಹತ್ತದಕ್ಕ. ನೀರ್ ಹಾಕುದು ಸಾಬೂನ್ ಹಚ್ಚುದು, ನೀರ್ ಹಾಕುದು ಸಾಬೂನ್ ಹಚ್ಚುದು, ನೀರ್ ಹಾಕುದು ಸಾಬೂನ್ ಹಚ್ಚುದು. ಹಂಗ ತೊಳೆದು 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 ಚಂದ ಮಾಡಿದ್ಲು, ಬಹಳ ಚಂದ ಮಾಡಿದ್ಲು. ಮ್ಯಾಲ ಮತ್ತ ತಲೆಗೆ ಒಂದಿಷ್ಟು ಶಾಂಪೂ ಹಚ್ಚಿದ್ಲು. ಗುಂಗುರು ಗೋಲ. ನಿಮಗೆ ಹೇಳ್ತೀನಿ, ಶಾಂಪು ಸಾಬೂನು ಒಂದ ಎರಡ ನಾನಾ ತರ ಹಾಕಿ ತೊಳೆದ್ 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 ತೊಳೆದು ಎಲ್ಲ ಸ್ವಚ್ಛ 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 ಆದ್ಮೇಲೆ ಒಂದು ಮೆತ್ತೊಂದು ವಸ್ತ್ರ ತಗೊಂಡು ಹಿಂಗ್ ಒರೆಸಿದ್ರೆ ಮೈಗೆ ನೋವಾದಿತ್ತಂತ ಅಲ್ಲೇಟ್ ಇಲ್ಲೇಟ್ ಒತ್ತಿ ಹಿಂಗ್ ಮಾಡಿ ಅದನ್ನಷ್ಟು ನೀರ್ ಒರೆಸಿ ತಲೆಗೆ ಹಿಂಗ ಕೈಯಾಡಿಸಿ ಒಂದ್ ತಟಗ ಕೊಬ್ಬರಿ ಎಣ್ಣೆ ತಗೊಂಡು ಹಿಂಗ ಹಿಂಗ ತಲೆಗೆ ಹಚ್ಚಿ ಒಂದ್ ತಟಗ ಅದೇನ ಹಿಂಗ ಹಾಕೊಂಡು ಪುಡಿ ಪುಡಿ ಅಂತ ಹಚ್ತಾರಲ್ಲ ಏನದು ಆ ಪೌಡರ್ ಹಾಕಿ ಅಲ್ಲಿ ಮುಖಕ್ಕ ಪಕ್ಕಕ್ಕ ಹಚ್ಚಿ ಆಮೇಲೆ ಒಂದ್ ಚಲೋ ಚೊಣ್ಣ ಹಾಕಿ ಒಂದ್ ಚಲೋ ಅಂಗಿ ಹಾಕಿ ಹಿಂಗ ಬಗಲಾಗ ಇಟ್ಕೊಂಡು ಬಂದ್ಲು. ಇವ ಕುಂತಿದ್ದ ಹೊರಗ್ ಪಸಲ್ಯಾಗ. ಹಿಂಗ ಮಾಡ್ಕೊಂಡು ಬರೋದು ಅಷ್ಟತ್ರ ತೋರಿಸಿಲ್ಲ ಆಕಿ. ಬಾ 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 ಬಾ. ನಾಚಿಕೆ ಬರೋದಿಲ್ಲ ನೀ? ಬಾ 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 ಬಾ. ಭಾರಿ ಅದಲ್ಲ ಅಪ್ಪ. ಹಾಗಾದ್ರೆ ಏನಾಗಿತ್ತಪ್ಪ ಯಪ್ಪ? ಕಬ್ರಿಗೆ ಏನೋ ಹಾಗೆ. ಆಕಿಗೆ ಹಂಗಿದ್ರು ಬೇಕು, ಹಿಂಗಿದ್ರು ಬೇಕು. ಇವಾಗ ಹಿಂಗಿದ್ರು ಅಷ್ಟ ಬೇಕು. ಅದಕ್ಕೆ ಅಪ್ಪನಕ್ಕಿಂತ ಅವ್ವ ಶ್ರೇಷ್ಠ ಹೇಳ್ತಾರ. ಗುರು ದೋಬಿ ಶಿಷ್ಯ ಕಪಡ, ಸಾಬೂನ್ ಸೃಜನ್ಹಾರ್. ಗುರು ಅಂದ್ರೆ ದೋಬಿ, ಅವ ಮಡಿವಾಳ. ಶಿಷ್ಯ ಅಂತಂದ್ರೆ ಮಲಿನಗೊಂಡಿರುವಂತಹ ಬಟ್ಟೆ. ಹೇಗೆ ಮಡಿವಾಳ ಮಲಿನಗೊಂಡಿರುವಂತಹ ಬಟ್ಟೆಯನ್ನ ಸಾಬೂನು ಹಾಕಿ ಸ್ವಚ್ಛಗೆ ತೊಳೆದು ಒಣಗಿಸಿ ಹಿಂಗ ಉಟ್ಕೊಳ್ಳಾಕ ಬರುವಂಗ ಮಾಡಿ ಕೊಡ್ತಾನ, ಹಾಗೆ ಶಿಷ್ಯ ಅನ್ನುವಂತಹ ಕಪಡ ಬಟ್ಟೆಯನ್ನ ಗುರು ಅಂತಕ್ಕಂಥವ ಈ ಜೀವನ ದರ್ಶನ ಪ್ರವಚನ ಅನ್ನುವಂತ ಶಾಸ್ತ್ರ ಅನ್ನುವಂತ ಸಾಬೂನನ್ನು ಹಾಕಿ ತೊಳೆದು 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 ಸುಂದರ ಮಾಡಿ ನಿಲ್ಲಿಸಿದ ಕೂಡಲೇ ಅಲ್ಲಿರುವ ಮ್ಯಾಗಿರುವ ಅಪ್ಪ.